ಬಸವನ ಬಾಗೇವಾಡಿ ಪಟ್ಟಣದ ಪುರಸಭೆಯ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ಶ್ರೀಮತಿ ಜಗದೇವಿ ಗುಂಡಾಳಿಯವರು ವಹಿಸಿಕೊಂಡಿದ್ದರು. ಪುರಸಭೆಯ ಮುಖ್ಯ ಅಧಿಕಾರಿಯಾದಂಥ ವಿದ್ಯಾಧರ ಕಲಾದಗಿ ಸಭೆಯ ನಡವಳಿಕೆಗಳನ್ನು ಓದಿ ಹೇಳಿದರು. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಹಾಯಗಳ ಜಮಾ ಖರ್ಚು ಓದಿ ದೃಢೀಕರಿಸಿದರು. ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸಮರ್ಪಕ ನೀರು ಪೂರೈಕೆ ಮಾಡಲು ಪುರಸಭೆ ಬಸವ ಭವನ ಸಮುದಾಯ ಭವನಕ್ಕೆ ಬಣ್ಣ ಬಳಿಯಲು ಸೋಲಾರ್ ವಿದ್ಯುತ್ ಅಳವಡಿಕೆ ಕುರಿತು ವಿಷಯವನ್ನ ಮಂಡಿಸಿದರು. ಸಭೆಯ ಸರ್ವಾನುಮತದಿಂದ ಅಂಗೀಕರಿಸಿತು. ಒಂದು ಸಭೆಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಗೊಬ್ಬರ, ಎರೆಹುಳ ಗೊಬ್ಬರ ಮಾರಾಟ ಮಾಡಲು ಮುಖ್ಯ ಅಧಿಕಾರಿಗಳಿಗೆ ಅಧಿಕಾರ ನೀಡಿ ಸಭೆ ಸರ್ವಾನುಮತದಿಂದ ಠರಾವು ಪಾಸು ಮಾಡಿತು. ವಾಲ್ಮೀಕಿ ವೃತ್ತ ನಾಮಕರಣ ಮಾಡಲು ಪ್ರಸ್ತಾವನೆ ಸಲ್ಲಿಸುವುದು, ಸೋಮವಂಶ ಆರ್ಯ ಕ್ಷತ್ರಿಯ ಸಮಾಜ ಸಮುದಾಯ ಭವನ ನಿರ್ಮಾಣಕ್ಕೆ ಜಾಗ ಮಂಜೂರು ಮಾಡಲು ಸಭೆ ಸರ್ವಾನುಮತದಿಂದ ಒಪ್ಪಿಗೆಯನ್ನು ನೀಡಿತು. ಈಗಾಗಲೇ ಮಂಜೂರಾತಿಯಾಗಿರುವಂತಹ ಪುರಸಭೆ ವ್ಯಾಪ್ತಿಯ ರಸ್ತೆಗಳ ನಿರ್ಮಾಣ ಪೂರ್ತಿಗೊಳಿಸಲು ಆಯಾ ವಾರ್ಡ್ ಸದಸ್ಯರು ಒತ್ತಾಯಿಸಿದರು. ನೀರಿನ ಸಮಸ್ಯೆ ತೀವ್ರ ಬಗೆಹರಿಸಲು ಸದಸ್ಯರು ಆಗ್ರಹಿಸಿದರು. ಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಜಗದೇವಿ ಗುಂಡಾಳಿರವರು ಪುರಸಭೆಯ ಕಾರ್ಯಗಳ ಒಂದು ಪ್ರಾಮಾಣಿಕವಾಗಿ ನಡೆಸಲು ಸೂಚನೆಯನ್ನು ನೀಡಿದರು. ಈ ಸಮಯದಲ್ಲಿ ಹಲವಾರು ಪುರಸಭೆಯ ಸದಸ್ಯರು ಮತ್ತು ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚು ಬಿದ್ದದ ಸರ್ ಸಾಮಾನ್ಯ ನಿಧಿ ಒಳಗೆ. ಇಪ್ಪತ್ನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಇನ್ನು ನೀರಿನ ಇದು ಎಸ್ ಎಸ್ ಒಳಗೆ ರೀ ಮೂರು ಲಕ್ಷ ನಲ್ವತ್ತು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಬಿದ್ದದ. ಹದಿನೈದನೇ ಹಣಕಾಸು ಒಳಗೆ ಯಾವುದೇ ಖರ್ಚು ಇರುವುದಿಲ್ಲ ರೀ. ನೀರಿನ ನಿಧಿ ಒಳಗೆ ಒಂದು ಲಕ್ಷ ನಲ್ವತ್ತೆರಡು ಸಾವಿರದ ಏಳ್ನೂರ ಮೂವತ್ತಾರು ಬಂದದ. ಅದೇ ರೀತಿ ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಸಾಮಾನ್ಯ ನಿಧಿ ಒಳಗೆ ತೊಂಬತ್ತು ಒಂಬತ್ತು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಬಿದ್ದದ ರೀ. ಇನ್ನು ಎಸ್ ಎಸ್ ಒಳಗೆ.
ಪೈಪ್ಲೈನ್ ಮತ್ತು ರೆಜಿನ್ ಮೇನ ಸ್ವಲ್ಪ ಅಪ್ಗ್ರೇಡೇಷನ್ ಇದ್ರು ಇಟ್ಕೊಳ್ಳೋದ್ರಿಂದ ವರ್ಕ್ ಆಲ್ರೆಡಿ ಸ್ಟಾರ್ಟ್ ಇದೆ ಸರ್. ಬಟ್ ಟೆಕ್ನಿಕಲಿ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ, ಈಗ ನಮ್ಮಲ್ಲಿ ನಿಡಗುಂದಿ ಒಳಗೆ ಏನೈತಲ್ಲ ಸರ್, ನಿಡಗುಂದಿ ಒಳಗೆ ನಾಲ್ಕು ಮೋಟ್ರ್ ಅದಾವ ಸರ್. ಅವು ನಾಲ್ಕು ಮೋಟ್ರ್ ಎಲ್ಲ ಒಂದು ನೂರು ಎಚ್ ಪಿ, ಒಂದೂರ ಇಪ್ಪತ್ತು ಎಚ್ ಪಿ ಮೋಟ್ರ್ಗಳದಾವ ಸರ್. ಹಾಂ, ನಿಡಗುಂದಿ ಒಳಗೆ ಸರ್. ಆ ನಿಡಗುಂದಿ ಒಳಗೆ, ನಿಡಗುಂದಿಯಿಂದ ಹೆಬ್ಬಾಳಕ್ಕೆ ಬರ್ತದೆ ಸರ್. ಬಟ್ ಹೆಬ್ಬಾಳ ಒಳಗೆ ಏನಾಗೈತೆ ಅಂದ್ರೆ, ಅಲ್ಲಿ ಎರಡು ನೂರ ಐವತ್ತು ಎಚ್ ಪಿ ಎರಡು ಮೋಟ್ರ್ ಅದಾವ ಸರ್. ಬಟ್ ಅಲ್ಲಿಂದ ಏನು ಇಲ್ಲಿ ಫೀಡರ್ ಮೇನ್ ಈ ಫೀಡ್ರಿಗೆ ಬರ್ತೈತಲ್ಲ ಸರ್, ಇಲ್ಲಿಂದ ಲಿಫ್ಟ್ ಆಗೋದು ಸ್ವಲ್ಪ ಟೆಕ್ನಿಕಲಿ ಪ್ರಾಬ್ಲಮ್ ಆಗತ್ತೆ. ಅಲ್ಲಿ ಬರೋದು ನೀರು ಕಮ್ಮಿ ಬರಾಕತ್ತೈತಿ. ಬಟ್ ಇಲ್ಲಿ ನಿಡಗುಂದಿ ಒಳಗೆ ಸರ್, ಇಲ್ಲಿ ಹೆಬ್ಬಾಳ ಒಳಗೆ ಇರೋ ಮೋಟ್ರ ಎರಡು ನೂರ ಐವತ್ತು ಎಚ್ ಪಿ ಇರೋದ್ರಿಂದ ಇವ್ರು ವಾಲ ಸ್ವಲ್ಪ ಹಾಫ್ ಇಟ್ಕೊಂಡು ನೀರು ಇದನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ ಸರ್. ಹೀಗಾಗಿ ನಮ್ಗೆ ನಮ್ಗೆ ಬೇಕಾದಷ್ಟು ನೀರು ನಮ್ಗೆ ಎಮ್ ಎಲ್ ಡಿ ನೀರು ಬರ್ತಾ ಇಲ್ಲ ಸರ್ ಇಲ್ಲಿ. ಅದಕ್ಕೆ ನಾವು ಮಾನ್ಯ ಹೋದಾಗ ನೋಡಿದ್ದೀವಿ. ಈಗ ಸ್ವಲ್ಪ ಅದು ವರ್ಕ್ ಮುಗಿತನ ನಾವು ಎ ಡಬ್ಲ್ಯೂ ಎ ಮತ್ತು ಎಕ್ಸಿಕ್ಯೂಟಿವ್.
ಇಂಜಿನಿಯರ್ ಜೋಡಿ ನಾ ಮಾತಾಡಿದ್ದೀನಿ ಸರ್. ಇನ್ನೂ ಎರಡು ತಿಂಗಳ ತನಕ ಟೈಮ್ ಹೇಳಿದಾರೆ ಸರ್ ಅವರು. ಅದಾದ್ರೆ ಈ ಸಮಸ್ಯೆ ಬಗೆಹರಿತದೆ ಸರ್. ನೀರು ಬರೋದು ನಮ್ಗೆ ಕಮ್ಮಿ ಬರ್ತಾ ಇದೆ.
ಅಂತ ನಾವು ಇಟ್ಕೊಂಡಿದ್ದೇವೆ ಸರ್. ನಾವು ತಾವೇನು ಹೇಳಿದಾರ ಸರ್, ಅದ್ರ ಅದ್ರ ಪ್ರಕಾರನೇ ಸೇವಾ ಶುಲ್ಕ ಇಟ್ಕೊಂಡಿದ್ದೇವೆ. ಆಮೇಲೆ ಸಾಮಾನ್ಯ ಸಭೆ ಮುನ್ನಿರೀಕ್ಷಿಸಿ ಪಡೆದುಕೊಂಡ ವಿಷಯಗಳಿಗೆ ತಾವು ಕೂಡ ಒಪ್ಪಿಗೆ ಕೊಟ್ಟಿದ್ದೀರಿ ಸರ್. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ನೂತನವಾಗಿ ಮೆಗಾ ಮಾರುಕಟ್ಟೆ ವಾಣಿಜ್ಯ ಸಂಕೀರ್ಣಕ್ಕೆ ಕೈಗೊಂಡ ಹರಾಜು ದರಕ್ಕೆ ಮಂಜೂರಾತಿ ನೀಡುವ ಕುರಿತು ಎಂಟು ಮಳಿಗೆಗಳು ಬಹಿರಂಗ ಹರಾಜಿನಲ್ಲಿ ಆಗಿದ್ದು ಸರ್. ಅವು ಅದಕ್ಕೆ ಮಂಜು ದರ ಮಂಜೂರಾತಿಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರಸ್ತಾವನೆ ಸಲ್ಲಿಸಕ್ಕೆ ತಾವು ಒಪ್ಪಿಗೆ ಕೊಟ್ಟಿದ್ರಿ ಸರ್, ನಾವು ಕಳಿಸಿದ್ದೇವೆ ಸರ್.
ಲೈಟಿನ ಜಾಹೀರಾತು ಕೊಟ್ಟಿರ್ತೀವಿ. ಈಗ ನಾವೇನು ಮಾಡಿದ್ವಿ, ಜಾಹೀರಾತು ಒಂದು ಸಪ್ರೇಟ್ ಲೈನ ಮಾಡ್ಕೊಟ್ಟಿದ್ವಿ.
ಅದು ಬರೋಬ್ಬರಿ ಬಿಡು.
ಅದು ಜಾಲ
ಅದಕ್ಕೊಂದು ಸಪ್ರೇಟ್
ನೀರ್ ಬಿಡೋರು ಏನ್ ಮಾಡ್ತಾರ, ಇವ್ರಿಗೆ ಕೆಲಸ ಕಮ್ಮಿ ಆಗ್ಬೇಕಾಗ್ಯದ. ವಾಲ ಚಾಲು ಮಾಡಿ ಎರಡು ಕಡೆ ಒಮ್ಮೆ ಬಿಡ್ತಾರಂದ್ರ ಅವ್ರ ಸಮಸ್ಯೆ ಅಲ್ಲಿ ಇಲ್ಲಿ ಎರಡು ಕಡೆ ಬಿಟ್ರಂದ್ರ ಆ ಕಡೆ ಇಳಿತಕ್ಕದ ಜಾಲಕ್ಕೆ ಹೊಕ್ಕವು, ನಮಗ್ ನೀರ್ ಬರಂಗಿಲ್ಲ.
ಹೊಲದ ಕಡೆ ಒಂದು ಕಡೆ ಒಂದು ಕಡೆ ಮುಗಿದಿದ್ರೆ ಒಂದು ಕಡೆ ಬಿಡಿ.
ಸಮಸ್ಯೆ ರೀ.
ಇದು ವಾಲ್ಮನ್ಗಳನ್ನು ಚೇಂಜ್ ಮಾಡಿದ್ದೀವಿ. ಮೊನ್ನೆ ಉಪಾಧ್ಯಕ್ಷರು ಹೇಳ್ದಂಗೆ ನಾವು ಏನು ಮಾಡಕತ್ತೀವಿ, ವಾಲ್ಗಳನ್ನು ಆಪ್ರೇಟ್ ಮಾಡೋದನ್ನ ಈಗ ಅವರು ಈಗ ಬಂದ ಧರ್ಮಣ್ಣ
ಬಿಡ್ತಿರಲ್ಲ, ಇಲ್ಲಿಂದ ಏಕ್ ಹೋಗಲ್ಲ ಲೈನ್ ಅದು ಪೂರಾ ಬಾಜಾರ್ ತನ ಯಾರಿಗೆ ಇವ್ರಿಗೆ ಬರ್ತದ. ಹಾಂ, ಏಕ್ ಬಿಡ್ತೀರಿ ಲೈನ್ ಉಸು ಉಸು ವಾರ್ಡ್ಗಳಿಗೆ ಒಮ್ಮೆ ಬಿಡ್ತೀರಿ ನೀರು ಕಲಕ ನಡಬರ್ಕ್ ಎಲ್ಲಿ ವಾಲಿಲ್ಲ ನಾಗೇಶ ಬಂದ್ ಮಾರ್ಕೇಶ್ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನಡಬರ್ಕ ಎಲ್ಲ ಸೆಂಟ್ರಲ್ ಲೈನ್ ಐತಿ
ಕೇಶವನಗರ ಸಪ್ರೇಟ್ ಐತೆ ಸರ್, ಆ ಕಡೆ
ಅದು.
ಯಾಕಂದ್ರೆ ಇನ್ನೊಂದು
ಸರ. ಕಂಟ್ರೋಲಿಂಗ್ ವಾಲ್ ಅದಾವ ಸರ್ ಅವು.
ಹಾಂ
ಕಂಟ್ರೋಲಿಂಗ್ ವಾಲ್ ಎಲ್ಲ ಕಂಟ್ರೋಲ್ ಅದಾವ ಸರ್. ಈ ಸದ್ಯಕ್ಕೆ ಅವರು ನೀರ area wise area wise separate separate ಮೊದಲಿನ ಪಿ ವಿ ಸಿ ಲೈನ್ ಬಿಡ್ತಿದ್ರಲ್ಲ ಸರ್, ಆ ಸೇಮ್ ಬಿಟ್ಟು ಇದು ಮಾಡ್ರಿ ಅಂತಾರೆ ಸರ್. ಈ ಸ್ಕೀಮ್ ಒಳಗೆ ಏನೈತಲ್ರಿ, ಒಂದೇ ಸಿಂಗಲ್ ವಾಲ್ ರೀ. ಅವು ವಾಲ್ಗಳು ಆಪ್ರೇಟಿಂಗ್ ವಾಲ್ ಅಲ್ಲ ಸರ್, ಅವು ಕಂಟ್ರೋಲಿಂಗ್ ವಾಲ್ ಅದಾವ ಸರ್. ಇಳಕಲಿಗೆ ಹೋಗೋ ನೀರು ಏನದ ಆಫ್ ಇಟ್ಕೇಸಿ ನೀರು ಬಿಡ್ತಾರೆ. ಅಷ್ಟೆಲ್ಲ ಸೆಟ್ ಮಾಡ್ಯಾರ ಸರ್ ನಾವು.
ಎಲ್ಲ ಸೆಟ್ ಮಾಡಿ ಬರಲ್ಲ.
ಅದನ್ನೆಲ್ಲ ಇಲ್ಲ ಜನರು ಏನಂತಾರ ಗೊತ್ತೇನ?
ನಿಮ್ಗೆ ನಿಮ್ಗೆ ಏನು ನೀವು ಈಗ
ನಮಗ ನೀರ್, ನಿಮ್ ನೀರ್ ಇಪ್ಪತ್ನಾಲ್ಕು ತಾಸು ನೀರ್ ಅಂದ್ರೆ ಇಪ್ಪತ್ನಾಲ್ಕು ತಾಸು ಬ್ಯಾಡ, ಒಂದೇ ತಾಸು ಜೋರ್ ಬಿಡ್ರಿ.
ನೀವು ಒಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ನಿಮ್ಗೆ ಏನು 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 ಸಮಸ್ಯೆ ಐತಿ, ಏನು ಕೆಲಸ ಮಾಡತ್ತಾರಲ್ಲ ಹೇಳ್ರಿ.
ಐದು ದಿವ್ಸಕ್ಕೊಮ್ಮೆ ನೀರು ಬಿಡ್ತೀರಿ, ಐದು ದಿವ್ಸಕ್ಕೊಮ್ಮೆ ನೀರು ಬಿಟ್ಟಾಗ ಸರಿಯಾಗಿ ನೀರು ಬಿಡೋದು, ಮತ್ತೇನು ಮಾಡೋದು?
ನಾವೇನ್ ಮಾಡ್ಬೇಕು ಅದರಿಂದ?
ಈಗ ನಾವು ಬಯಸ್ಬಾರ್ದು, ಒಂದೇ ವಾರ್ಡಲ್ಲ, ಆರು ಏಳು ವಾರ್ಡ್ ಬರ್ತಾವ, ಎಲ್ಲರೂ ವಾರ್ಡ್ ನಮ್ಮದೇ ಆತವ್ರು.
ಈಗ I P number ಮೂರು ಅಲ್ಲಿ ನೀರೇ ಬರೋದಿಲ್ಲ.
ನೀ ನೀನು.
ಬಿಡಾಕತ್ತಿದ್ರಂದ್ರೆ I P number
daily ಮಾಡ್ತೀರಾ?
ಸರ್, ಸರ್ ಕಂಟಿನ್ಯೂ ಮಳೆ ಹತ್ತಲ್ಲ ಸರ್, ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಈಗೆಲ್ಲ ಸ್ಪ್ರೇ ಮಾಡಕ್ಕೆ.
ಅಲ್ಲ, ಅದು ಏನದ ಒಂದು ಸ್ವಲ್ಪ ನೊಣ ಕಡಿಮೆ ಆಗುವಂಥ ವ್ಯವಸ್ಥೆ ಏನು ಮಾಡ್ತೀವಿ ಮಾಡಿರಿ.
ಹಾಂ ಸರ್,
ಅದು ಆ ಗೊಬ್ಬರಕ್ಕೆ ನೀವು ಏನು ಚೀಲದಾಗ ತುಂಬಿ ಕೊಡ್ತೀರೋ ಹೆಂಗೆ ಕೊಡ್ತೀರೋ?
ಹೌದು ಹೌದು.
ಚೀಲ ತುಂಬ್ತೀರಿ.
ಈಗ ಎರೆಹುಳ ಗೊಬ್ಬರದ್ದು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡ್ತೀವಿ ಸರ್. ಪುರಸಭೆ ಒಂದು ಲೇಬಲ್ ಹಾಕಿ ಪುರಸಭೆ ಪ ಬಸವನ ಬಾಗೇವಾಡಿ ಅಂತ ಹೇಳಿ ಎರೆಹುಳ ಗೊಬ್ಬರ ಅಂತ ಬರೆದು ನಂತರ ಅದಕ್ಕೆ ಸ ನಾವು ಲ್ಯಾಬ್ನಿಂದ ಟೆಸ್ಟ್ ಮಾಡಿದ ರಿಪೋರ್ಟ್ ಇದೆ ಸರ್. ಆ ಲ್ಯಾಬ್ ಟೆಸ್ಟೆಡ್ ರಿಪೋರ್ಟು ನಂತರ ಬ್ರ್ಯಾಂಡೆಡ್ ಬ್ರ್ಯಾಂಡ್ ಮಾಡಿ ಇಪ್ಪತ್ತೈದು ಕೆ ಜಿ ಒಂದು ಬ್ಯಾಗ್ ಮಾಡಿ ಮಾರ್ತೀವಿ ಸರ್. ಅದು ಎಷ್ಟು ಆ ಬ್ಯಾಗ್ ಮಾಡಿದ್ವಿ ಅಂದ್ರೆ ನಮಗೂ ಒಂದು ಲೆಕ್ಕಕ್ಕೆ ಸಿಗ್ತೈತೆ, ಎಷ್ಟು ಕೆ ಜಿ ಉತ್ಪಾದನೆ ಆಗಿದ್ವಿ, ಎಷ್ಟು ಕೆ ಜಿ ನಾವು ಸೇಲ್ ಮಾಡಿದ್ವಿ ಅಂತೇಳಿ. ಹಿಂಗಿರೋದ್ರಿಂದ ನಾವು ಬ್ಯಾಗ್ ಮಾಡ್ತೀವಿ ಸರ್.
ಈಗ ಒಂದು
ನಿಮ್ಮ ಮನೆ ಬಲ್ಲಿ
ಸರ್
ನಿಮಿಷ ಮೇಲೆ ಮಾಡ್ತೀರೋ ಟನ್ನಿನ ಮೇಲೆ ಮಾಡ್ತೀರೋ?
ಇಲ್ಲ, ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡ್ತೀವಿ.
ಏನಲ್ಲ.
ಎರೆಹುಳದ ಇಪ್ಪತ್ತು.
ಬ್ಯಾಗ್ ಮಾಡ್ತೀರಿ.
ಐದು ನಿಮಿಷ ಮುನ್ಸಿಪಾಲ್ಟಿ.
ರೇಟ್ ಬ್ಯಾಗಿನ ಮೇಲೆ ಮಾಡ್ತೀರೋ ಅಥವಾ ಕ್ವಿಂಟಲ್ ಮೇಲೆ?
ಕೆಜಿ ಕೆಜಿ ಮ್ಯಾಗ ಕೆಜಿ ಮ್ಯಾಗ ಎರೆಹುಳ ಗೊಬ್ಬರ ಕೆಜಿ ಮ್ಯಾಗ ಕೊಡೋದು ಸರ್.
ಕೆ ಜಿ ಮೇಲೆ.
ನಂತರ ಇದು ವಿಂಡ್ರೋ ಪ್ಲಾಟ್ಫಾರ್ಮ್ ವಿಷಯದೊಳಗ ನಾವು ಮೆಗಾ ಮಾರ್ಕೆಟ್ ಕೆಳಗ ಪಾರ್ಕಿಂಗ್ ವಿಷಯ ಮ- ಇಟ್ಕೊಂಡಿದ್ವಿ ಸರ್. ತಾವು ಅಪ್ಲಿ ಅದನ್ನ ಲಿಲಾವ್ ಮಾಡತ್ತೇಳಿ ತಾವು ಒಪ್ಪಿಗೆ ಕೊಟ್ಟಿದ್ರಿ. ಬಟ್ ಲಿಲಾವ್ ಕರೆದಾಗ ಬಟ್ ಎರಡ ಡಿ ಡಿ ಬಂದಿದ್ವು, ಯಾವ ಲಿಲಾವ್ ಮುಂದೆ ಬರ್ಲಿಲ್ಲ. ಅದಕ್ಕೆ ಈ ಸಭೆಯಲ್ಲಿ ನಾವು ವಿನಂತಿ ಏನ್ ಮಾಡ್ಕೋತೀನಿ ಅಂದ್ರೆ, ಒಂದ್ ದರ ನಿಗದಿಪಡಿಸಿ ಕೊಟ್ರಿ ಅಂದ್ರೆ ಅದನ್ನ ನಾವು ಅದನ್ನ ಕೊಡೋನು, ಆ, ಆ ರೇಟಿಗೆ ನಾವು ಅವ್ರಿಗೆ ಆರ್ಡರ್ ಕೊಡ್ತೀವಿ. ಆ, ಈಗ ಫಸ್ಟ್ ಟೈಮ್ ಜನರಿಗೆ ಅವೇರ್ನೆಸ್ ಆಗಲಿ ಅನ್ನೋ ಒಂದು ಉದ್ದೇಶ. ಎರಡನೇದು ವಿಷಯ ನಂಬರ್ ಆರರಲ್ಲಿ ನೀರು ಶುದ್ಧೀಕರಣ ಘಟಕದಲ್ಲಿ ಘಟಕ ನಮ್ಮ ನೀರು ಶುದ್ಧೀಕರಣ ಘಟಕ ಅದಾವ, ಅವನು ಕೂಡ ಹೊರಗುತ್ತಿಗೆಯಿಂದ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕೊಡ್ ಕೊಡ್ಬೇಕಂತ ಇಟ್ಕೊಂಡಿದೀವಿ. ಅದನ್ನು ಕೂಡ ತಾವು ಆ, ಲಿಲಾವ್ ಮಾಡಿ ಕೊಡಂತ ಹೇಳಿದ್ರಿ. ಅದಕ್ಕೆ ಮೂರು ಡಿ ಡಿಗಳು ಬಂದಾವ. ಅದಲ್ರಿ ಹಿರೇಮಠ, ಅವು ಕೂಡ ಒಂದು ದರ ನಿಗದಿಪಡಿಸಿಕೊಟ್ರೆ ನಾವು ಅದನ್ನ ಅವ್ರಿಗೆ ಆ, ಅದೇ ರೇಟಿಗೆ ನಾವು ಕೊಡಾಕ ಕ್ರಮ ವಹಿಸ್ತೀವಿ.
ಆಯ್ತು ಮಾಡಿ.